Amit Shah B S Yediyurappa ಮಾತುಕತೆ. ಕೇಂದ್ರ ಗೃಹ ಸಚಿವ Amit Shah ಮತ್ತು ಬಿ ಎಸ್ ಯಡಿಯೂರಪ್ಪನವರ ನಡುವೆ ಮಾತುಕತೆ. ವಿಜಯೇಂದ್ರ ಬಿಎಸ್ವೈ ಜೊತೆಗೆ ಪ್ರತ್ಯೇಕವಾಗಿ ಮಾತುಕತೆಯನ್ನು ನಡೆಸಿದ್ದಾರೆ Amit Shah. ಮಾರ್ತಹಳ್ಳಿ ಆಸ್ಪತ್ರೆ ಉದ್ಘಾಟನೆಗೆ Amit Shah ಅವರು ಆಗಮಿಸಿದ್ದಾರೆ. ಇನ್ನು ತೆರಳೋದಕ್ಕೂ ಮುನ್ನ BSY Vijayendra ಅವರ ಜೊತೆಗೆ ಮಾತನಾಡಿದ್ದಾರೆ. ಇಂಟ್ರೆಸ್ಟಿಂಗ್ ಏನಂದ್ರೆ, ಜೊತೆಗಿದ್ದವರನ್ನ ಹೊರಗಡೆ ಕಳಿಸಿ ಅಥವಾ ಹೊರಗೆ ನಿಲ್ಲಿಸಿ ಮೂವರು ಮಾತುಕತೆಯನ್ನ ನಡೆಸಿರೋದಿಲ್ಲ Amit Shah, ಬಿ ಎಸ್ ಯಡಿಯೂರಪ್ಪ ಮತ್ತು BY Vijayendra. ಬಹಳ ಕುತೂಹಲವನ್ನ ಕೆರಳಿಸಿದೆ Amit Shah ಅವರ ಈ ಪ್ರತ್ಯೇಕ ಮಾತುಕತೆ. BY Vijayendra ಅವರು BJP ರಾಜ್ಯಾಧ್ಯಕ್ಷರು. ಈ ನಡುವೆ BJP ಪಾಳಯದಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಬೆಳವಣಿಗೆಗಳನ್ನ ನೋಡ್ತಾ ಇದ್ದೀವಿ. BY Vijayendra ಮತ್ತು ಯಡಿಯೂರಪ್ಪನವರ ವಿರುದ್ಧ ಯತ್ನಾಳ್ ಅವರ ಬಣ ಯಾವ ರೀತಿಯಾಗಿ ಆರೋಪಗಳನ್ನು ಮಾಡಿಕೊಂಡು ಅವರ ವಿರುದ್ಧ ಸಿಡಿದೆದ್ದಿದ್ದಾರೆ. ರಾಜ್ಯಾಧ್ಯಕ್ಷರು ಬದಲಾಗಬೇಕು ಅಂತ ಹೇಳಿ ಪಣ ತೊಟ್ಟಿದ್ದಾರೆ ಅಂತ ಹೇಳಿ ಹೈಕಮಾಂಡ್ ಮಟ್ಟದ ನಾಯಕರನ್ನು ಕೂಡ ಯತ್ನಾಳ್ ಬಣ ಮೀಟ್ ಆಗೋದಕ್ಕೆ ಪ್ರಯತ್ನವನ್ನ ಪಟ್ಟರು, ಸಾಧ್ಯವಾಗಲಿಲ್ಲ. ಇನ್ನು ಕೂಡ ಒಳಬೇಗುದಿ ಅನ್ನೋದು ಹಾಗೇನೆ ಕುದೀತಾ ಇದೆ. ಇದೆಲ್ಲದರ ನಡುವೆ Amit Shah ಅವರು ಮಾರತಹಳ್ಳಿ ಆಸ್ಪತ್ರೆ ಉದ್ಘಾಟನೆಗೆ ಬಂದಂತಹ ಈ ಸಮಯದಲ್ಲಿ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಜೊತೆಗೆ ಪ್ರತ್ಯೇಕವಾಗಿ ಮಾತುಕತೆಯನ್ನು ನಡೆಸಿದ್ದಾರೆ. ಮೂವರ ನಡುವೆ ಗುಪ್ತ ಗುಪ್ತ ಮಾತುಕತೆ ನಡೆದಿದೆ. ರಾಜ್ಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ರು. ಏನು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಜೊತೆಲಿದ್ದವರನ್ನ ಹೊರಗಡೆ ನಿಲ್ಲಿಸಿ ನಂತರದಲ್ಲಿ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ಜೊತೆ Amit Shah ಅವರು ಮಾತನಾಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಕಾರ್ಯಕ್ರಮವನ್ನು ಮುಗಿಸಿ ಅವರು Bengaluru ಇನಿಂದ ತೆರಳೋಕ್ಕೂ ಮುನ್ನವೇ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಜೊತೆಗೆ ಚರ್ಚೆಯನ್ನ ಮಾಡಿದ್ದು, ಏನ್ ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ, ಏನ್ ಮಾತುಕತೆ ಆಗಿದೆ ಅನ್ನೋದ್ರ ಬಗ್ಗೆ ವಿಜಯೇಂದ್ರ ಅವರು ಮಾಹಿತಿಯನ್ನ ಕೊಡ್ತಾರ, ಕಾದು ನೋಡ್ಬೇಕಿದೆ. ಆಸ್ಪತ್ರೆ ಉದ್ಘಾಟನೆಯಲ್ಲಿ Amit Shah ಭೇಟಿಯಾದ ಲಿಂಬಾವಳಿ. ಮಾರ್ತಹಳ್ಳಿ ಆಸ್ಪತ್ರೆ ಉದ್ಘಾಟನೆಯಲ್ಲಿ Amit Shah ಅವರು ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ಲಿಂಬಾವಳಿ ಅವರು ಭೇಟಿಯಾಗಿದ್ದಾರೆ. ಕುತೂಹಲ ಮೂಡಿಸಿದೆ Amit Shah ಮತ್ತು ಅರವಿಂದ ಲಿಂಬಾವಳಿಯವರ ಮಾತುಕತೆ. ಅರವಿಂದ ಲಿಂಬಾವಳಿಯವರ ಜೊತೆಗೆ Amit Shah ಅವರು ಮಾತನಾಡಿದ್ದಾರೆ. ಏನ್ ನಡೀತಾ ಇದೆ ಎಂದು Amit Shah ಅವರು ಕೇಳಿದ್ದಾರೆ. ಎಲ್ಲವೂ ಸರಿಯಾಗಿಲ್ಲ, ಇದು ಲಿಂಬಾವಳಿಯವರ ಉತ್ತರ. ದೆಹಲಿಗೆ ಕರಿತೇನೆ, ಆಗ ಬನ್ನಿ ಅಂತ ಹೇಳಿದ್ದಾರೆ Amit Shah. ದೆಹಲಿಗೆ ಬರುವಂತೆ ಲಿಂಬಾವಳಿಯವರಿಗೆ ಹೇಳಿದ್ದಾರೆ Amit Shah ಅನ್ನೋ ಮಾಹಿತಿ. ಅಮಿತ್ ಶಾಗೆ ಚೀಟಿಯೊಂದನ್ನ ಕೊಟ್ಟಿದ್ದಾರೆ Arvind Limbavali. ಇದೇ ಸಂದರ್ಭದಲ್ಲಿ ಅರವಿಂದ ಲಿಂಬಾವಳಿಯವರಿಂದ ಈ ಚೀಟಿ Amit Shah ಅವರಿಗೆ ಹಸ್ತಾಂತರ ಆಗುವಂತಹ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಭಾಷಣ ಮಾಡ್ತಾ ಇದ್ರು.
ಭಾಷಣದ ವೇಳೆ ಈ ಚೀಟಿಯನ್ನು ರವಾನೆ ಮಾಡಲಾಗಿದೆ. ಈಗಾಗಲೇ ಮಾಹಿತಿ ಸಿಕ್ಕಿತ್ತು, Amit Shah ಅವರ ಜೊತೆಗೆ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರು ಪ್ರತ್ಯೇಕವಾಗಿ ಮಾತುಕತೆಯನ್ನು ನಡೆಸಿದ್ರು ಅಂತ ಹೇಳಿ. ಇನ್ನು ಮತ್ತೊಂದು ಡೆವಲಪ್ಮೆಂಟ್ ಏನಪ್ಪಾ ಅಂದ್ರೆ, ಆಸ್ಪತ್ರೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಒಂದಷ್ಟು ರಾಜಕೀಯ ಬೆಳವಣಿಗೆಗಳು ಕೂಡ ಆಗಿರೋದನ್ನು ಗಮನಿಸ್ತಾ ಇದ್ದೀವಿ. Arvind Limbavali Amit Shah ಅವರಿಗೆ ಒಂದು ಚೀಟಿಯನ್ನ ರವಾನೆ ಮಾಡ್ತಾರೆ ಪತ್ರದ ರೀತಿಯಲ್ಲಿ. ಅದರಲ್ಲಿ ಒಂದಷ್ಟು ಡೀಟೇಲ್ಸ್ ಅನ್ನ ಬರೆದಿರುವಂತೆ ಕಾಣಿಸುತ್ತೆ. ಏನ್ ಬರೆದಿದ್ದಾರೆ, ರಾಜ್ಯದ BJP ಪಾಳೆಯದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಏನಾದರೂ Amit Shah ಅವರ ಗಮನಕ್ಕೆ ಗಂಭೀರವಾಗಿ ತರುವಂತಹ ಕೆಲಸವನ್ನ ಈ ಒಂದು ಪತ್ರದ ಮುಖೇನವಾಗಿ Arvind Limbavali ಮಾಡಿದ್ದಾರಾ ಅಥವಾ ಬೇರೆ ಏನಾದರೂ ಇದೆಯಾ, ಅದು ಇನ್ನೂ ಕೂಡ ಗುಟ್ಟಾಗಿಯೇ ಇದೆ. ಅವರು ಈ ರೀತಿಯಾಗಿ ಪತ್ರವನ್ನ ಕೊಡುವಂತಹ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಭಾಷಣ ಮಾಡ್ತಾ ಇದ್ರು, ಗಮನಿಸ್ತಾ ಇದ್ದೀರಿ. ಎಲ್ಲವೂ ಸರಿಯಾಗಿದ್ಯಾ ಅಂತ ಹೇಳಿ ಕೇಳಿದಾಗ, ಇಲ್ಲ, ಎಲ್ಲ ಸರಿ ಇಲ್ಲ, BJP ಪಾಳೆಯದಲ್ಲಿ ನಮ್ಮ ಪಕ್ಷದಲ್ಲಿ ಏನೇನೋ ಆಗ್ತಾ ಇದೆ, ಬಣಗಳು ಸೃಷ್ಟಿಯಾಗಿದೆ, ಇದೆಲ್ಲವೂ ಕೂಡ ಗೊತ್ತಿರೋದೆ, ದೆಹಲಿಗೆ ಕರಿತೀನಿ ಬನ್ನಿ ಅಂತಾನು ಹೇಳಿದ್ದಾರಂತೆ.
Shri Amit Shah ji, the opening Sri Vishweshwara Theatre Memorial Hospital, a Theatre Memorial Hospital, a milestone that honors Sri Swamiji tireless service to the society that continues to inspire, a milestone that honors Sri Swamiji tireless service.
ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ let's welcome Shri Arvind Limbavali ji.
ಇನ್ನು Amit Shah ಮತ್ತು ಬಿ ಎಸ್ ಯಡಿಯೂರಪ್ಪನವರ ಮಾತುಕತೆಯಾಗಿದೆ. ವಿಜಯೇಂದ್ರ ಬಿಎಸ್ವೈ ಜೊತೆಗೆ ಪ್ರತ್ಯೇಕವಾಗಿ ಮಾತುಕತೆಯನ್ನ ನಡೆಸಿದ್ದಾರೆ Amit Shah ಅವರು. ಮಾರ್ತಹಳ್ಳಿ ಆಸ್ಪತ್ರೆ ಉದ್ಘಾಟನೆಗೆ Amit Shah ಅವರು ಬಂದಂತಹ ಸಂದರ್ಭದಲ್ಲಿ BJP ರಾಜ್ಯಾಧ್ಯಕ್ಷ BY Vijayendra ಮತ್ತು ಯಡಿಯೂರಪ್ಪನವರ ಜೊತೆಗೆ ಮಾತುಕತೆ. ಕಾರ್ಯಕ್ರಮವನ್ನು ಮುಗಿಸಿ ಹೋಗೋಕ್ಕೂ ಮುನ್ನ ಈ ಪ್ರತ್ಯೇಕ ಮಾತುಕತೆ ನಡೆದಿದೆ. ಜೊತೆಗಿದ್ದವರನ್ನ ಹೊರಗಡೆ ನಿಲ್ಲಿಸಿ ಮೂವರು ಕೂಡ ಸಪರೇಟ್ ಆಗಿ ಮಾತನಾಡಿರೋದು. ಇದು ಮಾರತಹಳ್ಳಿ ಆಸ್ಪತ್ರೆ ಉದ್ಘಾಟನೆ ಕಾರ್ಯಕ್ರಮ. Amit Shah ಅವರನ್ನ ಇನ್ವೈಟ್ ಮಾಡಲಾಗಿತ್ತು. ಈ ಸಂದರ್ಭದಲ್ಲೇ ಒಂದಷ್ಟು ಕುತೂಹಲಕಾರಿ ಬೆಳವಣಿಗೆಗಳು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡುವುದಕ್ಕೆ ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಒಂದು ಕಡೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಜೊತೆಗೆ ಶಾ ಅವರು ಸಪರೇಟ್ ಆಗಿ ಮಾತನಾಡಿರುವುದು ಕುತೂಹಲ. ಇನ್ನು ಮತ್ತೊಂದು ಕಡೆ Arvind Limbavali Amit Shah ಅವರಿಗೆ ಒಂದು ಪತ್ರವನ್ನ ಕೊಟ್ಟಿದ್ದಾರೆ. ಅದು ಮತ್ತಷ್ಟು ಕ್ಯೂರಿಯಾಸಿಟಿಯನ್ನ ಬಿಲ್ಡ್ ಮಾಡಿದೆ. ಈ ಒಂದು ಆಸ್ಪತ್ರೆ ಉದ್ಘಾಟನಾ ವೇದಿಕೆ ಇದೆಯಲ್ಲ, ಒಂದಷ್ಟು ರಾಜಕೀಯ ಬೆಳವಣಿಗೆಗಳಿಗೂ ಸಾಕ್ಷಿ ಆಯ್ತಾ ಅಂತ ಇವತ್ತು.
ಖಂಡಿತ ಮಧುಶ್ರೀ, Amit Shah ಖಾಸಗಿ ಕಾರ್ಯಕ್ರಮಕ್ಕೆ Bengaluru ಇಗೆ ಆಗಮಿಸಿದ್ರು ಕೂಡ ರಾಜ್ಯ BJP ಯಲ್ಲಿರುವಂತಹ ವ್ಯತ್ಯಾಸಗಳು ಮತ್ತು ಬೆಳವಣಿಗೆಗಳ ಮಧ್ಯೆ ಏನಾದರೂ ಒಂದು ಬೆಳವಣಿಗೆ ನಡೀಬಹುದು ಅನ್ನುವಂತಹ ಕುತೂಹಲ ಇತ್ತು. ಅದೇ ಕುತೂಹಲದ ಮಾದರಿಯಲ್ಲೇ ಇವತ್ತು ಎರಡು ಬೆಳವಣಿಗೆಗಳು ಕೂಡ ನಡೆದು ಹೋಗಿದೆ. ಅಂದ್ರೆ ಇವತ್ತಿನ ಖಾಸಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಂಥ ಸಂದರ್ಭದಲ್ಲಿ ವೇದಿಕೆ ಮೇಲೆ ಮಾಜಿ ಸಚಿವ Arvind Limbavali Amit Shah ಅವರ ಜೊತೆ ಮಾತುಕತೆಯನ್ನ ಮಾಡಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಭಾಷಣ ಮಾಡದಿದ್ದಂಥ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಯಡಿಯೂರಪ್ಪನವರ ಪಕ್ಕದಲ್ಲೇ ಕುಳಿತಿದ್ದಂಥ ಲಿಂಬಾವಳಿ Amit Shah ಅವರ ಬಳಿ ಹೋಗಿ ಕುಳಿತು ಮಾತನಾಡ್ತಾರೆ. ಆ ಸಂದರ್ಭಕ್ಕೆ ರಾಜ್ಯದಲ್ಲಿ ಏನ್ ನಡೀತಾ ಇದೆ ಅನ್ನುವಂತಹ ಮಾತನ್ನ ಸಹಜವಾಗಿ ಮಾತಿನ ರೂಪದಲ್ಲಿ Amit Shah ಕೇಳಿದ್ದಾರೆ. ಆ ಸಂದರ್ಭಕ್ಕೆ ಅಮಿ Arvind Limbavali ಅವರು ಎಲ್ಲವೂ ಕೂಡ ಚೆನ್ನಾಗಿಲ್ಲ ಅನ್ನುವಂತಹ ಉತ್ತರವನ್ನ ಕೂಡ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಿದೆ. ಈ ಸಂದರ್ಭಕ್ಕೆ Arvind Limbavali ಅವರ ಕೈಯಿಂದ ಒಂದು ಪ ಚೀಟಿಯನ್ನ ತೆಗೆದುಕೊಂಡು Amit Shah ಅವರಿಗೆ ಲಿಂಬಾವಳಿ ಹಸ್ತಾಂತರ ಮಾಡಿರುವಂತದ್ದು ಕೂಡ ಕಂಡು ಬಂದಿದೆ. ಅಂದ್ರೆ ಆ Amit Shah ಅವರಿಗೆ ಕೊಟ್ಟಿರುವಂತಹ ಪತ್ರ ಏನಿದೆ ಅಥವಾ ಚೀಟಿ ಏನಿದೆ ಅದನ್ನ Amit Shah ಅವರು ತಮ್ಮ ಆಪ್ತ ಸಹಾಯಕರ ಕೈಯಲ್ಲಿ ಕೊಡ್ತಾರೆ, ಅವರನ್ನ ಅದನ್ನ ತೆಗೆದಿಟ್ಕೊಳ್ತಾರೆ. ಇಲ್ಲಿ ಲಿಂಬಾವಳಿ ಅವರು ಕೊಟ್ಟಿರುವಂತದ್ದು ಕೇವಲ ಚೀಟಿ ರೂಪದಲ್ಲಿ ಕಾಣಿಸ್ತಾ ಇಲ್ಲ, ಅದು ನೋಡಿದಾಗ ಅದೊಂದು ಪತ್ರದ ರೀತಿಯಲ್ಲಿ ಕೊಟ್ಟಂತಹ ರೀತಿಯಲ್ಲಿ ಕಂಡು ಬರ್ತದೆ. ಆದ್ರೆ ಪತ್ರವನ್ನೇ ಕೊಟ್ಟಿದ್ದಾರೋ ಅಥವಾ ಬೇರೆ ಏನಾದ್ರೂ ಮಾಹಿತಿ ಕೊಟ್ಟಿದ್ದಾರೋ ಅನ್ನೋದು ಗೊತ್ತಿಲ್ಲ. ಆದ್ರೆ ಲಿಂಬಾವಳಿ Amit Shah ಅವರ ಪಕ್ಕದಲ್ಲಿ ಕೂತು ಮಾತುಕತೆಯನ್ನ ನಡೆಸಿ ಆ ಸಂದರ್ಭಕ್ಕೆ ಅವರು ಕೊಟ್ಟಿರುವಂತಹ ಚೀಟಿ ಈಗಿನ BJP ಯ ರಾಜ್ಯದ ಪ್ರಸ್ತುತ ಬೆಳವಣಿಗೆಗಳ ವಿಚಾರದಲ್ಲಿ ಒಂದಷ್ಟು ಗಮನವನ್ನ ಸೆಳೀತಾ ಇದೆ. ಯಾಕೆಂದ್ರೆ ಯಡಿಯೂರಪ್ಪನವರು ಎದ್ದು ಭಾಷಣ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಇಲ್ಲಿ Arvind Limbavali Amit Shah ಅವರ ಬಳಿ ತೆರಳಿ ಚೀಟಿಯನ್ನು ಕೊಟ್ಟಿರುವಂತದ್ದು, ಮಾತುಕತೆಯನ್ನು ಮಾಡಿರುವಂತದ್ದು. ಇದು ಒಂದು ಬೆಳವಣಿಗೆ. ಆದ್ರೆ ಕಾರ್ಯಕ್ರಮವನ್ನು ಮುಗಿಸಿ ನಂತರ ಅದೇ ಆಸ್ಪತ್ರೆ ಉದ್ಘಾಟನೆ ಕಾರ್ಯಕ್ರಮ ಮುಗಿಸಿ ಪಕ್ಕದಲ್ಲೇ ಭೋಜನಕ್ಕೆ ತೆರಳಿದಂತಹ ಸಂದರ್ಭದಲ್ಲಿ Amit Shah ಮಾಜಿ ಸಿಎಂ ಯಡಿಯೂರಪ್ಪ ಮತ್ತು BJP ರಾಜ್ಯಾಧ್ಯಕ್ಷ BY Vijayendra ಅವರ ಜೊತೆ ಕೆಲವು ನಿಮಿಷಗಳ ಕಾಲ, ನಾಲ್ಕರಿಂದ ಐದು ನಿಮಿಷಗಳ ಕಾಲ ಪ್ರತ್ಯೇಕವಾಗಿ ಮಾತುಕತೆಯನ್ನು ನಡೆಸಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತದೆ. ಅಂದ್ರೆ ಆ ಭೋಜನಕ್ಕೆ ತೆರಳುವಂತಹ ಸಂದರ್ಭದಲ್ಲಿ ಕೊಠಡಿಯೊಳಗೆ ಹೋಗುವಂತಹ ಸಂದರ್ಭಕ್ಕೆ ಜೊತೆಯಲ್ಲಿ ತೆರಳುತ್ತಿದ್ದಂತಹ ಉಳಿದ ಮುಖಂಡರನ್ನೆಲ್ಲರೂ ಕೂಡ ಹೊರಗೆ ನಿಲ್ಲುವಂತೆ ಸೂಚಿಸಿದಂತ Amit Shah ಕೇವಲ ಇಬ್ಬರು ಮಾತ್ರ, ಯಡಿಯೂರಪ್ಪ ಮತ್ತು Amit Shah ವಿಜೇಂದ್ರ ಅವರನ್ನ ಒಳಗೆ ಕರೆದುಕೊಂಡು ಹೋಗಿ ಅಲ್ಲಿ ಒಂದು ನಾಲ್ಕೈದು ನಿಮಿಷಗಳ ಕಾಲ ಅವರ ಜೊತೆ ಮಾತುಕತೆಯನ್ನು ಮಾಡಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಸಿಗ್ತಾ ಇದೆ.
ಓಕೆ,
ಆದ್ರೆ ಏನು ಮಾತುಕತೆಯನ್ನು ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸ್ಪಷ್ಟವಾಗಿ ಇನ್ನೂ ಕೂಡ ಗೊತ್ತಾಗಿಲ್ಲ. ಆದ್ರೆ ಮಾತುಕತೆ ಮಾಡಿದ್ದಾರೆ ಅನ್ನುವಂಥಷ್ಟೇ ಮಾಹಿತಿ ಸಿಕ್ಕಿರುವಂತದ್ದು. ಹೀಗಾಗಿ ಇವತ್ತಿನ Amit Shah ಭೇಟಿ ಕೇವಲ ಖಾಸಗಿ ಕಾರ್ಯಕ್ರಮಕ್ಕೆ ಸೀಮಿತವಾಗಿದ್ರು ಕೂಡ ರಾಜ್ಯ BJP ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಒಂದಷ್ಟು ಮುಂದೆ ಆಗುವಂತಹ ಸಂಭಾವ್ಯ ಬೆಳವಣಿಗೆಗೆ ಒಂದಷ್ಟು ನಾಂದಿ ಹಾಡದಂತ ರೂಪದಲ್ಲಿ ಕಂಡು ಬರ್ತಾ ಇದೆ. ಮಧುಶ್ರೀ.
ಧನ್ಯವಾದ ಕಿರಣ್ ತಮ್ಮ ಮಾಹಿತಿಗಾಗಿ.